ಹಲೋ ಆದಿ, ಆದಿ, ಆದಿ. ಓಹೋ, ನಿನ್ನೆ ನೀನು ಕಾಲ್ ಮಾಡಿದಾಗ ನಾನು ರಿಸೀವ್ ಮಾಡಿಲ್ಲ ಅಂತ ನನ್ನ ಮೇಲೆ ನಿನಗೆ ಸಿಟ್ಟು ಬಂದಿದೆ ಅಂತ ಕಾಣುತ್ತೆ. ಅರೆ ಬಾಬಾ, ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನೀನು ನನ್ನ ಉಸಿರು, ನೀನೇ ನನ್ನ ಜೀವ. ಅದಕ್ಕಾಗಿ ಅಲ್ವೇ ನನ್ನ ಸರ್ವಸ್ವವನ್ನು ಕೂಡ ನಿನಗೆ ಅರ್ಪಿಸಿದ್ದೀನಿ. ಮತ್ ಯಾಕೆ ನನ್ನ ಮೇಲೆ ನಿನಗೆ ಅನುಮಾನ?
ಅದೇ ನೀನು ಮಾಡಿದ ಮೊದಲ ತಪ್ಪು. ನಿನ್ನಲ್ಲಿರುವ ಎಲ್ಲ ಸುಖವನ್ನು ಅನುಭವಿಸಿದ ಮೇಲೆ ಇನ್ನೇನು ಉಳಿದಿದೆ ನಿನ್ನಲ್ಲಿ? ನೋಡು, ಫೋನ್ ವಿಷಯವನ್ನೇ ದೊಡ್ಡ ಇಶ್ಯೂ ಮಾಡಿ ಇವಳಿಂದ ದೂರ ಆಗಲೇಬೇಕು.
ಆದಿ, ನಾನು ಇಷ್ಟೆಲ್ಲ ಮಾತನಾಡ್ತಾ ಇದ್ರು ನನ್ನ ಜೊತೆ ಮಾತನಾಡದೆ ಏನನ್ನು ಯೋಚನೆ ಮಾಡ್ತಾ ಇದೆಯಲ್ಲ?
ಯೋಚಿಸೋದಕ್ಕೆ ಇನ್ನೇನು ಉಳಿದಿದೆಯೇ? ನಿನ್ನೆನೆ ಗೊತ್ತಾಯ್ತಲ್ಲ ನಿನ್ನ ಫೋನ್ ಪ್ರಣಯ ಪ್ರಸಂಗ ಎಂಥದ್ದು ಅಂತ, ನೀನೆಂತ ತಾಟ್ಗಿತ್ತೆ ಅನ್ನೋದು ಗೊತ್ತಾಯ್ತು. ಇನ್ನು ಮುಂದೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಷ್ಟೇ.
ಆದಿ, ಯಾಕೆ ಈ ರೀತಿ ಮಾತನಾಡ್ತಿದ್ದೀಯ? ನೀನು ನನ್ನನ್ನು ತಪ್ಪಾಗಿ ತಿಳಿದುಕೊಂಡಿದ್ದೀಯ. ನಾನು ಫೋನ್ನಲ್ಲಿ ಮಾತನಾಡಿದ್ದು ನಿಜ, ನನಗೆ ಫೋನ್ ಬಂದಿದ್ದು ನಿಜ. ಆದ್ರೆ ಅವನು ಬೇರೆ ಯಾರು ಅಲ್ಲ, ನನ್ನ ಹೈಸ್ಕೂಲ್ ಫ್ರೆಂಡ್ ನರೇಶ್. ನಾವಿಬ್ರು ಹೈಸ್ಕೂಲ್ನಲ್ಲಿ ಓದ್ತಿರ್ಬೇಕಾದ್ರೆ ಒಳ್ಳೆ ಸ್ನೇಹಿತರಾಗಿದ್ವಿ. ಹೈಸ್ಕೂಲ್ ಮುಗಿದ ನಂತರ ನಾವಿಬ್ರು ಭೇಟಿನೇ ಆಗಿರ್ಲಿಲ್ಲ. ಅದಕ್ಕಾಗಿ ನನ್ನ ಸ್ನೇಹಿತೆ ಭಾರತಿ ಹತ್ರ ನನ್ನ ನಂಬರ್ ತೆಗೆದುಕೊಂಡು ನನಗೆ ಕಾಲ್ ಮಾಡ್ದ ಅಷ್ಟೇ. ನಿನ್ನ ಬಿಟ್ರೆ ನಾನು ಬೇರೆ ಯಾರನ್ನು ಕಣ್ಣೆತ್ತು ಸಹಿತ ನೋಡೋದಿಲ್ಲ. ಪ್ಲೀಸ್.
ಮುಚ್ಚು ಬಾಯ್, ಮುಚ್ಚ ಬಾಯೆ. ನಾನೇನು ಮುಟ್ಟಾಳಂತೆ ಕಾಣುತ್ತಿದ್ದೇನಾ ನಿನಗೆ? ಏನೇ ಇವತ್ತು ಹೈಸ್ಕೂಲ್ ಫ್ರೆಂಡ್, ನಾಳೆ ಕಾಲೇಜ್ ಫ್ರೆಂಡ್, ಮತ್ತೊಂದು ದಿನ ಅವನೇ ಅವನ ಫ್ರೆಂಡ್. ಹೀಗೆ ಅದೆಷ್ಟು ಜನರಿಗಂತ ನನಗೆ ಸೆರಗಾಸದಂತೆ ಸೆರಗಾಸುವೆ ಸೂಳೆ.
ಆದಿ,
ಈ ನಿನ್ನ ಮುಖಕ್ಕೆ ಪ್ರೀತಿ ಪ್ರೇಮ ಬೇರೆ ಕೇಳು. ಅಷ್ಟು
ಏ ಆದಿ, ಬಾಯಿ ಬಿಗಿ ಹಿಡ್ಕೊಂಡು ಮಾತಾಡು. ಈ ಜಾಗದಲ್ಲಿ ನೀನಂತೆ ಬೇರೆ ಯಾರಾದ್ರೂ ಮಾತನಾಡಿದ್ಯಾ ಆದ್ರೆ ನನ್ನ ಕಾಲಿರುವ ಚಪ್ಪಲಿ ಕಿತ್ತು ಹೋಗೋವರೆಗೂ ಕೆನ್ನೆಗೆ ಬಾರಿಸ್ತಾ ಇದ್ದೆ. ಆದ್ರೆ ನೀನು ನಾನು ಪ್ರೀತಿಸಿದ ಹುಡುಗ, ಮನಸಾರೆ ಪ್ರೀತಿ ಮಾಡಿ ನಿನ್ನನ್ನೇ ಉಸಿರಂತ ತಿಳಿದುಕೊಂಡವಳು ನಾನು. ಅಂದಾಗ ನನ್ನ ದೇಹವನ್ನೇ ನಿನಗೆ ಅರ್ಪಿಸಿದ್ದೇನೆ ಹೊರತು ಕಂಡ ಕಂಡವರಿಗಲ್ಲ. ಅಂದಾಗ ಈ ಜೀವವನ್ನು ಇಲ್ಲೇ ಬಿಡ್ತೇನೆ ಹೊರತು ಹೊಲಸು ಕೆಲಸಕ್ಕೆ ಯಾವತ್ತೂ ಕೈ ಹಾಕೋದಿಲ್ಲ. ಪ್ರೀತಿ, ಪ್ರೇಮ, ಸ್ನೇಹದ ಬಗ್ಗೆ ಇದರ ವ್ಯತ್ಯಾಸವೇ ನಿನಗೆ ಗೊತ್ತಿಲ್ವೇ? ನನ್ನನ್ನು ನಂಬು ಆದಿ, ನನ್ನನ್ನು ನಂಬು.
ಏನು ನೀನ್ ಹೇಳುವ ಮಾತನ್ನ ನಾನ್ ನಂಬೇಕೆ? ನೋ, ಅದೆಂದಿಗೂ ಸಾಧ್ಯವಿಲ್ಲ.
ನಂಬಬೇಕು ಆದಿ, ನಂಬಲೇಬೇಕು. ಯಾಕೆಂದ್ರೆ ನೀನೊಬ್ಬ ಕುಡುಕ ಕೆಡುಕ ಅಂತ ಗೊತ್ತಿದ್ರು ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಮನ್ಸಾರೆ ಪ್ರೀತಿ ಮಾಡಿದೆ. ಇವತ್ತು ಬದಲಾಗ್ತೀಯಾ, ನಾಳೆ ಬದಲಾಗ್ತೀಯಾ ಅಂತ ತಿಳಿದುಕೊಂಡು ನನ್ನ ಸರ್ವಸ್ವವನ್ನು ನಿನಗೆ ದಾರಿ ಎರೆದಿದ್ದೇನೆ. ನೀನು ಈ ರೀತಿ ಮಾತನಾಡಿ ಮೋಸ ಮಾಡಿ ನನ್ನನ್ನು ವಂಚಿಸಬೇಡ, ನನ್ನನ್ನು ತಿರಸ್ಕರಿಸಬೇಡ ಆದಿ, ತಿರಸ್ಕರಿಸಬೇಡ.
ಮುಚ್ಚು ಬಾಯ್.
ನನಗೆ ಉಪದೇಶ ಮಾಡ್ತೀಯ? ನಾನೊಬ್ಬ ಕುಡುಕನ? ಏ ಹೇ, ಹೇ, ಹೇ. ಹೌದು ಕಣೆ, ಹೌದು, ನಾನೊಬ್ಬ ಕುಡುಕ ಮೋಸಗಾರ. ಆದ್ರೆ ನಿನ್ನ ಬುದ್ಧಿ ಎಲ್ಲಿಗೆ ಹೋಗಿತ್ತೆ? ನಿನ್ನ ದೇಹವನ್ನ ನನಗೊಪ್ಪಿಸುವಾಗ ನನಗೆ ಒಪ್ಪಿಸಿದಂತೆ ಅದೆಷ್ಟು ನನಗೆ ಒಪ್ಪಿಸ್ತೀಯಾ ನಿನ್ನ ಸುಖವನ್ನ? ನೋಡೋ, ನಿನ್ನನ್ನು ನೋಡ್ತಾ ಇದ್ರೆ ಕೊಲೆ ಕೊಲೆ ಮಾಡ್ಬೇಕೆಂದೆನಿಸ್ತದೆ. ಹೋಗು ಹೋಗು, ಈ ಸಮಾಜದಲ್ಲಿ ಸರಕಲ್ಸು ಸೂಳೆಯಾಗಿ ಬದುಕುಕೋ. ಮತ್ತೆ ಮತ್ತೆ ಒಕ್ಕರಿಸಿದರು ನನ್ನ ಬಾಳಿನಲ್ಲಿ ಮತ್ತೇನಾದ್ರೂ ಬಂದ್ರೆ ನಿನ್ನ ಕೊಲೆ ಮಾಡ್ಬೇಕಾದಿತ್ತು, ಎಚ್ಚರ.
ಅಯ್ಯೋ ದೇವ್ರೇ, ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಈ ನನ್ನ ಪವಿತ್ರವಾದ ಪ್ರೀತಿಯ ಮೇಲೆ. ಅಮ್ಮ, ಅಪ್ಪ, ಇದುವರೆಗೂ ನೀವು ಹೇಳಿದ ಮಾತನ್ನ ನಾನು ತೆಗೆದು ಹಾಕಿದ್ದಕ್ಕೆ ಇವತ್ತು ನಾನು ಮನಸ್ಸಲ್ಲಿ ಪ್ರೀತಿ ಮಾಡಿದ ವ್ಯಕ್ತಿ ವೇಶ್ಯ ಪಟ್ಟ ಕಟ್ಟಿ ನನ್ನಿಂದ ಬಹುದೂರ ಹೊರಟು ಹೋದ. ಇಲ್ಲ ಇಲ್ಲ, ಅಪ್ಪ ಅಮ್ಮನ ಮಾತಿಗೆ ವಿರೋಧವಾಗಿ ನಡೆದುಕೊಂಡ ನನಗೆ ತಕ್ಕ ಪ್ರತಿಫಲವೇ ದೊರೆತು, ತಕ್ಕ ಪ್ರತಿಫಲವೇ ದೊರೆತು. ಈ ಜೀವನ ಹಾಳು ಮಾಡಿಕೊಂಡು ಈ ಸಮಾಜದಲ್ಲಿ ಪ್ರೀತಿ ಪ್ರೇಮದ ಬಗ್ಗೆ ಖಳನಾಯಕಿಯಾಗಿ ಬದುಕಬೇಕಾ? ಇಲ್ಲ, ನನ್ನ ತುಳಿ ಈ ಸಮಾಜದಲ್ಲಿ ಬದುಕಿರಬಾರ್ದು. ಹೌದು ಹೌದು, ಹೇಗಿರೋ ನನಗಿರೋ ದಾರಿ ಸಾವು, ಆ ಸಾವಂದೇ ನನಗಿರೋ ದಾರಿ. ಅಲ್ಲಿ ಕಾಣುತ್ತಿರುವ ನದಿಗೆ ಹಾರಿ ನನ್ನ ಜೀವವನ್ನ ಇಲ್ಲಿಗೆ ಅಂತ್ಯ ಮಾಡಿಕೊಳ್ತೇನೆ. ಹೌದು,
ನಿಲ್ಲು ದೀಪ, ನಿಲ್ಲು. ನಾನು ನಿನ್ನ ಮನಸ್ಸು. ಜೀವನದಲ್ಲಿ ಎಲ್ಲದಕ್ಕೂ ನಾವೇ ಸಾವೇ ಉತ್ತರವಲ್ಲ. ಜೀವನದಲ್ಲಿ ಎಲ್ಲದಕ್ಕೂ ಸಾವೇ ಉತ್ತರವಲ್ಲ. ನಿಲ್ ನಿನ್ನ ಪ್ರೀತಿ ನಿನಗೆ ಮುಳುವಾದರೇನು? ಆ ಮೂರ್ಖ ಪ್ರೇಮಿ ನಿನ್ನಿಂದ ದೂರಾದರೇನು? ನಿನ್ನ ಅಪ್ಪ ಅಮ್ಮ ನಿನ್ನನ್ನು ತಿರಸ್ಕರಿಸಿದರೇನು? ಈ ಸಮಾಜದಲ್ಲಿ ಬದುಕಲಿಕ್ಕೆ ಹಲವಾರು ದಾರಿಗಳಿವೆ. ಯಾಕೆ ನಿನ್ನಂತೆ ಪ್ರೇಮವಂಚಿತರಾದವರಿಗೆ ನೀನೊಬ್ಬಳು ದಾರಿ ದೀಪವಾಗಿ ಯಾಕೆ ಬದುಕಬಾರದು? ಬದುಕು ಯಾಕೆ ಸಾಧಿಸಬಾರದು? ದೀಪ, ಆದಿರಾಜನಂತೆ ಎಲ್ಲರೂ ದುಷ್ಟರೇ ಇರುವುದಿಲ್ಲ ಈ ಸಮಾಜದಲ್ಲಿ. ನಿನ್ನ ಬಾಳಿನಲ್ಲಿ ಒಬ್ಬ ದೇವಮಾನವ ಸಿಗಬಹುದಲ್ಲ. ವಿಚಾರ ಮಾಡು ದೀಪ, ವಿಚಾರ ಮಾಡು.
ನಾನು ಬದುಕಬೇಕು, ನಾನು ಬದುಕಬೇಕು. ದೇವರು ಕೊಟ್ಟಿರುವ ಆ ಜೀವವನ್ನ ನಾನೇ ನನ್ನ ಕೈಯಾರೆ ನಾನು ಹಾಳು ಮಾಡ್ಕೊಳ್ಬಾರ್ದು. ಯಾರು ನನ್ನ ಪ್ರೀತಿಯನ್ನು ಬೇಡ ಅಂತ ತಿರಸ್ಕರಿಸಿ ಹೋದ್ನೋ ಅವನ ಮುಂದೆ ಮಹಾರಾಣಿಯಾಗಿ ಮೆರಿಬೇಕು. ಹೌದು, ನಾನು ಬದುಕಬೇಕು, ನಾನು ಬದುಕಲೇಬೇಕು.